ಯುಗಾದಿ ಹಬ್ಬದ ಅಂಗವಾಗಿ ಸಾರ್ವಜನಿಕರಿಗೆ ಬೇವು ಬೆಲ್ಲ ವಿತರಣೆ. ಮೌಳಿನಗರದ ವಾರ್ಡ್ ನಂಬರ್ 1ರ ವ್ಯಾಪ್ತಿಯಲ್ಲಿ ಬರುವಂಥ ಎಪಿಎಂಸಿ ಸೆಕೆಂಡ್ ಗೇಟ್ ಎದುರುಗಡೆ ಜಯನಗರದ ನಿವಾಸಿಗಳು ಶ್ರೀ ಬಸವೇಶ್ವರ ಯುವಕ ಸಂಘದಿಂದ ಯುಗಾದಿ ಹಬ್ಬದ ಅಂಗವಾಗಿ ಸಾರ್ವಜನಿಕರಿಗೆ ಬೇವು ಬೆಲ್ಲ ವಿತರಣೆ ಮಾಡುವುದರ ಮೂಲಕ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸಂಕ್ರಾಂತಿ ಹಬ್ಬವೆಂದರೆ ಹೇಗೆ ಎಳ್ಳು ಬೆಲ್ಲವು, ಹಾಗೆಯೇ ಯುಗಾದಿ ಹಬ್ಬಕ್ಕೂ ಬೇವು ಬೆಲ್ಲ ಸವಿಯುವುದು, ಹಂಚುವುದು ಕೂಡ ರೂಢಿಯಲ್ಲಿದೆ. ಬೇವು ಬೆಲ್ಲ ಎಂದರೆ ಸಿಹಿ ಕಹಿಗಳೆರಡನ್ನ ಸಮಾನವಾಗಿ ಸ್ವೀಕರಿಸುವುದು ಎಂಬುದು ಕೂಡ ಈ ಹಬ್ಬದ ಮೂಲ ಸಂಕೇತವಾಗಿದೆ. ಹೊಸ ವರ್ಷಕ್ಕೆ ಯುಗಾದಿ ಹೊಸತನವನ್ನು ಹೊತ್ತು ತರುತ್ತದೆ ಎನ್ನುವುದು ಜನರ ನಂಬಿಕೆ. ಈ ಹಿನ್ನೆಲೆಯಲ್ಲಿ ಜಯನಗರದ ನಿವಾಸಿಗಳು ಸಾರ್ವಜನಿಕರಿಗೆ ಬೇವು ಬೆಲ್ಲವನ್ನು ವಿತರಿಸಿ ಹೊಸ ವರ್ಷವನ್ನ ಬರಮಾಡಿಕೊಂಡರು. ಶಾಸಕರು ಜಿ ನಾಯ್ಕ ಅವರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು ಸಾರ್ವಜನಿಕರಿಗೆ ಬೇವು ಬೆಲ್ಲವನ್ನ ವಿತರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ರಾಜಶೇಖರ್ ಸ್ವಾಮಿ, ಶಿವಕುಮಾರ್ ಮಾಲಿ ಪಾಟೀಲ್ ಭೋಗವತಿ, ದೇವರೆಡ್ಡಿ ಮುದ್ದಂಗುಡ್ಡಿ, ಸಿದ್ದಯ್ಯ ಸ್ವಾಮಿ ಕಳ್ಳಿಮಠ, ಅಮರೇಶ್ ಸೌಕಾರ್ ಆಲ್ದಾಳ್, ಚಂದ್ರಶೇಖರ್ ದೇವತ್ಗಲ್, ಅಮರೇಶ್ ನಾಯ್ಕ್, ಬಸವರಾಜ್ ಮೈಲಾರಿ, ಕಾರ್ತಿಕ್ ಹಿರೇಮಠ್, ಈರಣ್ಣ ನಾಯ್ಕ್ ಹಾಗೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.